ಗದಗನಲ್ಲಿ ಮಾಜಿ ಸಿಎಂ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆ. ಗದಗನ ಜಿಲ್ಲಾಡಳಿತ ಭವನದಲ್ಲಿ ಬೊಮ್ಮಾಯಿ ಹೇಳಿಕೆ. ರಾಜಕಾರಣವೇ ಹೀಗೆ, ಎಲ್ಲವೂ ಸರಿಯಿದೆ, ಎಲ್ಲವೂ ಗಟ್ಟಿಯಾಗಿದೆ, ಹೀಗಂತಾನೆ ಒಳೊಳಗೆ ದೋಣಿಗೂ ತೂತು ಕೊರೆಯುವ ಕೆಲಸಗಳನ್ನು ಮಾಡುವುದೇ ರಾಜಕಾರಣ. ಸಿಎಂ ಸಿದ್ದರಾಮಯ್ಯ ಸಹ ಬದಲಾಗುತ್ತಾರೆ ಎಂದು ಪರೋಕ್ಷವಾಗಿ ಭವಿಷ್ಯ ನುಡಿದ ಬೊಮ್ಮಾಯಿ. ಕರ್ನಾಟಕ ಇತಿಹಾಸ ನೋಡಿದಾಗ ಅತ್ಯಂತ ಬಲಿಷ್ಠ ಸಿಎಂಗಳು ಇರುವ ಸಂದರ್ಭದಲ್ಲಿ ಹೇಗಾಯಿತು ಎಂಬುದನ್ನು ನೋಡಿದ್ದೇವೆ. ವೀರೇಂದ್ರ ಪಾಟೀಲರು ಬಲಿಷ್ಠ ಮುಖ್ಯಮಂತ್ರಿಯಾಗಿದ್ದರು. ರಾತ್ರೋರಾತ್ರಿ ಎಲ್ಲಾ ಶಾಸಕರು ಬದಲಾದರು. ಡಿ ದೇವರಾಜ ಅರಸು ಎರಡನೇ ಬಾರಿ ಸ್ವಂತ ಬಲದ ಮೇಲೆ ಸಿಎಂ ಆದ್ರು. ರಾತ್ರೋರಾತ್ರಿ ಬದಲಾವಣೆ ಮಾಡಿ ಗುಂಡೂರಾವ್ ಸಿಎಂ ಆದ್ರು. ಬಂಗಾರಪ್ಪ ಅವಧಿಯಲ್ಲಿ ನೂರ ಎಂಬತ್ಮೂರು ಶಾಸಕರಿದ್ದರು, ಆಗಲೂ ಬದಲಾವಣೆ ಆಯಿತು. ಹೀಗೆ ರಾಜಕಾರಣದಲ್ಲಿ ನಡೆಯುತ್ತಿದೆ. ರಾಜ್ಯ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಏನೂ ಅಭಿವೃದ್ಧಿ ಮಾಡದ ಕಾರಣದಿಂದ ಜನ ಭ್ರಮನಿರಸಗೊಂಡಿದ್ದಾರೆ. ಅದರ ಜೊತೆಗೆ ಶಾಸಕರು ಭ್ರಮನಿರಸಗೊಂಡಿದ್ದಾರೆ. ಇದು ಒಂದು ಪ್ರಮುಖ ಕಾರಣ. ಕಾಂಗ್ರೆಸ್ಸಿನಲ್ಲಿ ಆಂತರಿಕವಾಗಿ ಗೊಂದಲ ಸೃಷ್ಟಿಯಾಗಿದೆ. ಸಿಎಂ ಕುರ್ಚಿ ಅಲ್ಲಾಡುತ್ತಿದೆ ಎಂಬ ಭಾವ ಅಲ್ಲಿ ಬಂದಿದೆ. ಆ ಕುರ್ಚಿಯಲ್ಲಿ ಯಾರು ಕುಳಿತುಕೊಳ್ಳಬೇಕು ಎಂದವರ ಮನದಾಳದ ಆಸೆ ಈಗ ಹೊರಹೊಮ್ಮುತ್ತಿದೆ. ಅದಕ್ಕಾಗಿ ಈ ರಾಜಕಾರಣ ನಡೆಯುತ್ತಿದೆ. ಇದು ಸಹಜ ಪ್ರಕ್ರಿಯೆ. ದೇಶಪಾಂಡೆ ಸಿಎಂ ಆಸೆ ವ್ಯಕ್ತವಾದ ವಿಚಾರ. ದೇಶಪಾಂಡೆ ಅವರು ದೊಡ್ಡವರು, ಅವರ ಮುಂದೆ ನಾನು ಬಹಳ ಸಣ್ಣವನು, ಅವರ ಬಗ್ಗೆ ನಾನು ಮಾತನಾಡಲ್ಲ. ದೇಶಪಾಂಡೆ ಅವರ ಹೇಳಿಕೆ ಕಾರಣ ಏನೂ ಗೊತ್ತಿಲ್ಲ. ಆದರೆ ದೇಶಪಾಂಡೆ ಅವರು ಹೇಳಿದ ಮೇಲೆ ಕಾಂಗ್ರೆಸ್ಸಿನಲ್ಲಿ ಹಲವಾರು ಪ್ರತಿಕ್ರಿಯೆಗಳು ಬಂದಿವೆ. ಕಾಂಗ್ರೆಸ್ಸಿನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದಕ್ಕೆ ಇದೇ ಸಾಕ್ಷಿ. ಗದಗನಲ್ಲಿ ಬಸವರಾಜ ಬೊಮ್ಮಾಯಿ ಹೇಳಿಕೆ.